ನೀವು ಈಗ ವುಡ್ ಚಿಪ್ಪರನ್ನು ನೋಡ್ತಾ ಇರ್ಬೋದು. ನೀವು ವುಡ್ ಚಿಪ್ಪರ್ ಕೂಡ ಇವತ್ತು ನಾವು ಡಿಸ್ಪ್ಯಾಚ್ ಮಾಡ್ತಾ ಇದೀವಿ. 13 HP Husqvarna engine ಇದೆ. ಜೊತೆಗೆ ಇಲ್ಲಿ ನೋಡಿ ಪಲ್ವರೈಸಿಂಗ್ ಬ್ಲೇಡ್ಸ್ ಬರುತ್ತೆ. ಬೇರೆ ವುಡ್ ಚಿಪ್ಪರಲ್ಲಿ ಪಲ್ವರೈಸಿಂಗ್ ಬ್ಲೇಡ್ಸ್ ಬರಲ್ಲ, ಆದರೆ ಇಲ್ಲಿ ನೋಡ್ತಾ ಇರ್ಬೋದು ಪಲ್ವರೈಸಿಂಗ್ ಬ್ಲೇಡ್ಸ್ಗಳಿದೆ ನಿಮಗೆ, ಹೆವಿಯಾದ ಪಲ್ವರೈಸಿಂಗ್ ಬ್ಲೇಡ್ಸು. ಜೊತೆಗೆ ಒಳಗಡೆ ಎರಡು ಬ್ಲೇಡ್ ಕೂಡ ಇರುತ್ತೆ. ನೀವು ಈಸಿಯಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಮಾಡ್ಬೋದು. ಈ ರೀತಿ ಮೂವ್ ಮಾಡಿಬಿಟ್ಟು ಇದನ್ನು ನೀವು ಇದನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ನಿಮಗೆ. ಈಗ ನಮ್ಮ ಪ್ರವೀಣ್ ಅವರು ಇದನ್ನು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಎಡಮಟ್ಟೆನ ಕೂಡ ಇದರಲ್ಲಿ ಹಾಕ್ಬೋದು. ಎಡಮಟ್ಟೆ, ಕಾಯಿ, ಬುರುಡೆಗಳು, ಕುರಂಬಾಳೆ ಈ ಥರದ್ದು ಎಲ್ಲವನ್ನು ಕೂಡ ಹಾಕೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನೀವು ನೋಡ್ತಾ ಇದ್ದೀರಾ ಈಗ ಫುಡ್ ಚಿಪ್ಪರ್ ನಿಮಗೆ ಎಲ್ಲ ಕಡೆ ಬೇರೆ ಬೇರೆ ರೀತಿದು ಸಿಗ್ತಾ ಇರುತ್ತೆ. ಚೈನಾ ಮಾಡಲಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ಥರದ್ದೆಲ್ಲ. ಆದರೆ ಇದು ಒಂದು ಉತ್ತಮವಾದ ವುಡ್ ಚಿಪ್ಪರ್ ಅಂತಲೇ ನಾವು ಹೇಳ್ಬೋದು. ಫುಲ್ ದೊಡ್ಡದು ಎಡೆಮಟ್ಟೆ ಆದರೆ ಈ ಥರ ಹಿಡ್ಕೋಬೇಕು ಒಂದು 10 ಸೆಕೆಂಡ್. ಅವೆಲ್ಲ ಹೇಳಿದ್ನಲ್ಲ, ಆ ಥರ ಮಾಡು.
ದೊಡ್ಡ ಗಾಡಿಗೆ ರೆಡಿ ಮಾಡ್ಬೇಕು.
ಹಾಂ
ಚೌಕ್ ಆಫ್ ಮಾಡ್ಕೋಬೇಕಾ ಸ್ಟಾರ್ಟ್ ಆದ್ಮೇಲೆ?
ಹಾಂ ಹೌದು ಹೌದು. ಹಾಂ, ಸ್ಟಾರ್ಟ್ ಆದ್ಮೇಲೆ ಚೌಕ್ ಆಫ್ ಮಾಡ್ಬೇಕಲ್ವಾ?
ಮತ್ತೆ ಆಫ್ ಮಾಡ್ಬೇಕಾದ್ರೆ ಇಲ್ಲಿ ಇರುತ್ತಲ್ಲ ಬಟನ್, ಇಲ್ಲಿ ಇದನ್ನ ಆಫ್ ಮಾಡ್ಬೇಕು.
ಇದನ್ನೇ ಆಫ್ ಮಾಡೋದಾ?
ಆಫ್ ಮಾಡಿದ್ರೆ ಆಫ್ ಆಗುತ್ತೆ. ಆನ್ ಆ್ಯಂಡ್ ಆಫ್ ಇಲ್ಲೇ ಯೂಸ್ ಮಾಡ್ಕೊಬೇಕು.
ಆಯ್ತು ಆಯ್ತು.
ನೋಡಿ, ಇದು ಫಸ್ಟ್ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಸ್ವಿಚ್ ಇರುತ್ತೆ, ಆನ್ ಆ್ಯಂಡ್ ಆಫ್ ಸ್ವಿಚ್ ಇರುತ್ತೆ. ಇಲ್ಲಿ ಆನ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಇದಿರುತ್ತೆ ಚೌಕು. ಇವು ಹೆಂಗೆ ಬೈಕು ಬೆಳಿಗ್ಗೆ ಟೈಮ್ ಸ್ಟಾರ್ಟ್ ಆಗಲ್ವೋ ಅವಾಗ ಈ ಚೌಕೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಆ ಥರ ಇಲ್ಲಿ ಆರೋ ಮಾರ್ಕ್ ಇರುತ್ತೆ. ಆರೋ ಮಾರ್ಕ್ ನೀವು ಆನ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಪೆಟ್ರೋಲ್ ಇದು ಆನ್, ಇದು ಆಫು, ಇದು ಆನು. ಇಲ್ಲ ಇದು ಕಡೆಗೂ ಆರೋ ಮಾರ್ಕ್ ಇರುತ್ತೆ ಯಾವ ಕಡೆ ಅಂತ. ಆನ್ ಮಾಡ್ಕೊಂಬಿಟ್ಟು ಇದು ಚೌಕು ಆನ್ ಮಾಡ್ಕೊಬೇಕು, ಸ್ಟಾರ್ಟ್ ಮಾಡ್ಬೇಕು. ಸ್ಟಾರ್ಟ್ ಆಗೋದು. ನೆಕ್ಸ್ಟು ಆ ಸ್ಟಾರ್ಟ್ ಆದಮೇಲೆ ಚೌಕ್ ಆಫ್ ಮಾಡಬೇಕು. ನೆಕ್ಸ್ಟು ಎಸ್ಲೇಟರ್ ಬೇಕು ಅಂದರೆ ಇದು ರೈಸ್ ಮಾಡ್ಕೊಬೇಕು. ನೆಕ್ಸ್ಟ್ ಆಫ್ ಮಾಡಬೇಕು ಅಂದರೆ
RAITA MITRA ನಮಸ್ಕಾರ. ನನ್ನ ಜೊತೆಗೆ ಫಾರ್ಮರ್ ಬಂದಿದ್ದಾರೆ, ರೈತರು.
ಮಧುಚಂದ್ರ
ಇವರು ಮಧುಗಿರಿಯಿಂದ. ಯಾವೂರು ನಿಮ್ಮದು?
ಸರ್, ನಮ್ಮದು ಹೊಸಕೆರೆ, ಮಧುಗಿರಿ ಹತ್ರ ಹೊಸಕೆರೆ.
ಹೊಸಕೆರೆ, ಮಧುಗಿರಿ ಹತ್ರನಾ?
ಹಾಂ ಸರ್.
ಎಷ್ಟು ಎಕರೆ ತೋಟ ಇದೆ?
ಸರ್, ಎಲ್ಲ ಅವ್ರದ್ದು 38 ಎಕರೆ ಇದೆ.
38 ಎಕರೆ. ನೀವು ತೋಟದಲ್ಲಿ ಕೆಲಸ ಮಾಡ್ತಿದ್ದೀರಾ?
ಹೊಂಗಿರಣ ಫಾರ್ಮ್ ಹತ್ರ.
ಹೊಂಗಿರಣ ಫಾರ್ಮ್ ಅಂತ.
ಹಾಂ ಸರ್, ನೈಸರ್ಗಿಕ ಕೃಷಿ ತಾಣ ಅಂತ ರೀಸೆಂಟ್ ಮಾಡಿದ್ದಾರೆ.
ಓಕೆ. ಹಾಂ ಹಾಂ
ಈಗ ಇದು ಮಿಷಿನ್ನು ಇದು ಮೇಪಿಯರು ಮತ್ತು ಬೇಲಿ ಮೆಂತ್ಯ ಇದೆ.
ಹ್ಞೂ ಹ್ಞೂ
ಒಂದು 38 ಹಸುಗಳಿದ್ದಾವೆ ಮತ್ತು ಕುರಿ ಮೇಕೆಗಳಿದ್ದಾವೆ ಒಂದು 30. ನೆಕ್ಸ್ಟ್ ಇದು ಕೋಳಿಗಳಿದ್ದಾವೆ, ಮುಧೋಳ್ ನಾಯಿಗಳಿದ್ದಾವೆ.
ಕೋಳಿ, ಕುರಿ ಮತ್ತು ಹಸುಗಳಿದೆ. ಹಾಗಾಗಿ ಅವರು ನಮ್ಮ ಚಾಪ್ ಕಟ್ರನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ. ಈಗಾಗಲೇ ಅವರು ಸೆಕೆಂಡ್ ಟೈಮ್ ನಮ್ಮ ಚಾಪ್ ಕಟ್ರನ್ನ ತಗೊಂಡು ಹೋಗ್ತಾ ಇರೋದು. ಈಗ ಎಷ್ಟು ಹಸು ಇದೆ ನಿಮ್ಮದು?
ಸೆಕೆಂಡ್ ಟೈಮು ವಿಸಿಟ್ ಕೊಟ್ಟಿರೋದು ಸರ್. ಎಲ್ಲ ಒಂದು 38 ಇದ್ದಾವೆ.
38 ಹಸು ಇದೆ. ಆಮೇಲೆ ಇದು ಕುರಿಗಳೆಷ್ಟಿದೆ?
ಹೌದು ಸರ್. ಕುರಿಗಳು ಒಂದು 30 ಇದ್ದಾವೆ ಸರ್.
30 ಇದೆ. ಇವರು ನ್ಯಾಚುರಲ್ ಫಾರ್ಮಿಂಗನ್ನು ಮಾಡ್ತಾ ಇದ್ದಾರೆ. ಹೊಸಕೆರೆ ಹತ್ರ, ಮಧುಗಿರಿ ಹತ್ರ ಫಾರ್ಮ್ ಇದೆ. ಇವರು ಈಗ ಆಧುನಿಕವಾಗಿ ಯಂತ್ರಗಳೀಗ ಎಲ್ಲ ಕಡೆ ಇರ್ತಾ ಇರೋದ್ರಿಂದ ಈಗ ಯಂತ್ರಗಳನ್ನ ಬಳಸಿ ಚಾಪ್ ಕಟ್ರನ್ನ ಮೇವನ್ನ ಕಟ್ ಮಾಡ್ಕೊಳ್ಳೋದು, ಅವು ಇದನ್ನ ಕೋಳಿಗೂ ಇದನ್ನ ಕಟ್ ಮಾಡಾಕ್ತೀರಾ ಏನಾದರೂ? ಏನಾದರೂ ಚಿಕ್ಕ ಚಿಕ್ಕದು ಹಾಗೆ?
ಹ್ಞೂ, ಪಾಲಿಟೇಷನ್ ಮಾಡ್ತೀವಲ್ವಾ, ಅದರಲ್ಲಿ ಜೋಳದ್ದು ಅದನ್ನು ಹಾಕ್ತೀವಿ ಅದರಲ್ಲೇ.
ಹಾಂ ಹ್ಞೂ ಹ್ಞೂ ಅದರಲ್ಲೇ ಹಾಕ್ತೀರಾ?
ಹಾಂ, ಪಾಲಿಟೇಷನ್ ಜೋಳದ್ದು ಕುರಿ, ಮೇಕೆ ಮತ್ತು ಹಸುಗಳಿಗೂ ಎಲ್ಲಕ್ಕೂ ಹಾಕ್ತೀವಿ ಇದರಲ್ಲೇ.
ಓಕೆ. ಆಮೇಲೆ ಕುರಿಗೂ ಇದನ್ನೇ ಯೂಸ್ ಮಾಡ್ತೀರಾ? ಹ್ಞೂ ಹ್ಞೂ ಕಟ್ಟಿಂಗ್ ಹೆಂಗೆ ಬರ್ತಾ ಇದೆ ನಿಮಗೆ? ಹಾಂ ಹಾಂ
ಕಟಿಂಗ್ ಚೆನ್ನಾಗಿದೆ ಎಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಫುಲ್ಲು ನುಸಿ ಮಾಡುತ್ತೆ ಎಲ್ಲ.
ಹ್ಞೂ ಹ್ಞೂ
ಕಟ್ ಕಟ್ ಮಾಡೋಕ್ಕಲ್ವಾ, ದೊಡ್ಡ ದೊಡ್ಡ ಮೇಪಿಯರು ಬೇಲಿ ಮೆಂತ್ಯ.
ಹಾಂ, ಸಿಬ್ರು ಗಿಬ್ರು ಆ ಥರದ್ದೇನು ಬರಲ್ಲ? ಹಾಂ ಹಾಂ ನೋಡಿ, ಇದು ಚಾಪ್ ಕಟರ್ ಏನೈತೆ, ಇದು ಯಾವ ಥರ ಇದೆ ಅಂತಂದರೆ ಬ್ಲೇಡು ಸೈಡ್ ಕಟಿಂಗ್ ಇರೋದ್ರಿಂದ ಇದು ನಿಮಗೆ ಪುಡಿ ಪುಡಿ ಆಗಿ ನೀಟಾಗೆ ಬರುತ್ತೆ.
ಸಿಬ್ರೇನ್ ಬರಲ್ಲ. ಹಾಂ ಹಾಂ, ಸಿಬ್ರೇನ್ ಚೆನ್ನಾಗಿ ಬರುತ್ತೆ, ಪುಡಿ ಪುಡಿಯಾಗಿ ಬರ್ತದೆ.
ಇದೇನೂ ಸಿಬ್ರು ಬರಲ್ಲ, ಏನೂ ಬರಲ್ಲ. ಹಾಗಾಗಿ ಈ ಚಾಪ್ ಕಟ್ರು ತುಂಬ ಸೇಲ್ ಆಗ್ತಾ ಇದೆ. ಜೊತೆಗೆ ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ರಾಗಿ, ಕಡಲೆಬಳ್ಳಿ, ಉರುಳಿ ಎಲ್ಲ ಥರದನ್ನು ಮೇವನ್ನು ಕಟ್ ಮಾಡುತ್ತೆ. ಇದು ನಿಮಗೆ 2 HP 3 HP ಇದರಲ್ಲಿ ಬರುತ್ತೆ. ಒಂದು 3 ಅಡಿ ಎತ್ತರ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎತ್ತರ ಎಷ್ಟಿದೆ ಅಂತೇಳಿ. ಇದೊಂದು ಎತ್ತರ ನೋಡಿ ಎಷ್ಟು ಎತ್ತರ ಇದೆ, ಒಂದು ಇಷ್ಟು ಎತ್ತರ ಇರೋದ್ರಿಂದ ನಿಮ್ಗೆ ಆರಾಮಾಗಿ ಈಸಿಯಾಗಿ ಜನ ಇಲ್ಲಿ ಮೇವನ್ನು ಕೊಡೋದಕ್ಕೆ ಈಸಿ ಆಗುತ್ತೆ. ಜೊತೆಗೆ ನಿಮಗೆ ದೀರ್ಘ ಬಾಳಿಕೆ ಕೂಡ ಬರುತ್ತೆ. ವೀಲ್ಸ್ ಇರೋದ್ರಿಂದ ನೀವು ತಳ್ಳಾಡ್ಬೋದು. ನಿಮ್ಮ ಕೊಟ್ಟಿಗೆಯಲ್ಲಿ ಏನಾದರೂ ಸಮಸ್ಯೆಗಳಾದಾಗ ಅಲ್ಲಿಂದ ಇಲ್ಲಿಗೆ ತಳ್ಳಬೇಕು ಅಂತಂದರೆ ತಳ್ಳಾಡ್ಬೋದು. ಆಮೇಲೆ ಇದರಲ್ಲಿ ಏನು ಅಂದರೆ ಅಡಿಕೆ ಗರಿ ಮತ್ತು ತೆಂಗಿಂದು ಗರಿ ಮಾತ್ರ ಕಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ತುಂಬ. ಆಮೇಲೆ ಇದನ್ನ ನೋಡಿ ಬನ್ನಿ, ಇದು ಗೇರ್ಸ್ ಇದೆ ನಿಮಗೆ. ಹೊರಗಡೆ ಗೇರ್ಸ್ಗಳೆಲ್ಲ ಇರೋದ್ರಿಂದ ನಿಮಗೆ ಬ್ಲೇಡ್ಗಳು ಸಪ್ರೇಟಾಗಿ ಇರೋದ್ರಿಂದ ಏನು ಸುತ್ಕೊಳ್ಳಲ್ಲ, ಹೋಗ್ಬಿಟ್ಟು ಯಾವುದೇ ರೀತಿ ಸುತ್ಕೊಳ್ಳಲ್ಲ. ಹಾಗಾಗಿ ಈಗಾಗಲೇ ಇವರು ಸುನಿಲ್ ಅಲ್ವಾ?
ಹಾಂ ಸರ್, ಸುನಿಲ್ ಕುಮಾರ್, ಬೆಂಗಳೂರು.
ಹಾಂ, ನಿಮ್ಮ ಹೆಸರೇನು?
ನನ್ನ ಹೆಸರು ಮಧುಚಂದ್ರ ಅಂತ.
ಮಧುಚಂದ್ರ. ಮಧುಚಂದ್ರ ಅವರು ಈಗಾಗಲೇ ಬಳಸ್ತಾ ಇದ್ದಾರೆ. ಯಾವತ್ತಾದ್ರೂ ಸುತ್ಕೊಂಡಿರೋ ಕಂಪ್ಲೇಂಟ್ ಬಂತ ನಿಮಗೆ ಮಧುಚಂದ್ರ ಅವರೇ?
ಇಲ್ಲ ಸರ್, ಹಂಗೇನಿಲ್ಲ, ಸುತ್ಕೊಳ್ಳಲ್ಲ.
ಸುತ್ಕೊಳ್ಳಲ್ಲ ಇದು, ಹಾಗಾಗಿ ಸುತ್ಕೊಳ್ಳಲ್ಲ. ಹಾಗಾಗಿ ದೀರ್ಘಕಾಲಿಕ ಬಾಳಿಕೆ ಬರೋದ್ರಿಂದ ಸುಮಾರು ಆನ್ಲೈನಲ್ಲಿ ಸೇಲ್ ಆಗ್ತಾ ಇದೆ. ನೀವು ಏನಾದರೂ ನಿಮಗೆ ಬೇಕು ಅಂತಂದರೆ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಈಗ ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ, ಎಲ್ಲ ಕಡೆ ಹೋಗ್ತಾ ಇರುತ್ತೆ. ದೀರ್ಘಕಾಲಿಕವಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ನಿಮ್ಗೇನಾದರೂ ಇದು ನೀವು ಬುಕ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ ನೀವು ಕೂಡ ಇದನ್ನು ತೆಗೆದುಕೊಳ್ಬೋದು. VRL, Navata transport ಆ ರೀತಿ ಎಲ್ಲ ಕಡೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ನೀವೇನಾದರೂ ಬಂದು ನೋಡಿ ತೊಗೊಂಡೋಗ್ತೀರಾ ಅಂದರೆ ಕೂಡ ಅದಕ್ಕೂ ಕೂಡ ಅವಕಾಶ ಇದೆ. ಸ್ನೇಹಿತರೆ, ನಮ್ಮ ಹತ್ರ ಚಾಪ್ ಕಟ್ರು ಮಾತ್ರ ಅಲ್ಲ, ನೀವು ನೋಡ್ತಾ ಇರ್ಬೋದು ನಮ್ಮ ಹತ್ರ ಮಲ್ಚರ್ ಸಿಗುತ್ತೆ, ಸ್ಲ್ಯಾಶರ್ ಸಿಗುತ್ತೆ, ಹಾಗೆ ರೋಟೋವೇಟರ್ಗಳು ಸಿಗುತ್ತೆ, ಹಾಗೆ ಕೌ ಲಿಫ್ಟಿಂಗ್ ಮಾಡುವಂಥ ಮೆಟೀರಿಯಲ್ ಕೂಡ ಸಿಗುತ್ತೆ. ನಿಮಗೆ ಎಲ್ಲ ರೀತಿಯ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್, ರೋಟೋವೇಟರು, ಕಲ್ಟಿವೇಟರ್ಗಳು, ಆಮೇಲೆ ಲೋಡರ್ಗಳು, ಸ್ಲ್ಯಾಶರ್ಗಳು ಎಲ್ಲ ಥರ ನೋಡಿ. ಇದು ಹೆವಿಯಾದ ಚಾಪ್ ಕಟ್ರು ಇಲ್ಲಿದೆ, ಒಂದು ಟ್ರ್ಯಾಕ್ಟರ್ ಆಪ್ರೇಟೆಡ್, ನೀವು ನೋಡ್ತಿರ್ಬೋದು. ಟ್ರ್ಯಾಕ್ಟರ್ ಆಪ್ರೇಟೆಡ್ ಹೆವಿ ಆದ ಚಾಪ್ ಕಟ್ರು ಕೂಡ ಸಿಗುತ್ತೆ ನಿಮಗೆ. 5 HP chop ಕಟ್ರುಗಳು ಕೂಡ ಸಿಗುತ್ತೆ ನಿಮಗೆ. 3 ಫೇಸಲ್ಲಿ ರನ್ ಆಗುವಂಥ ಚಾಪ್ ಕಟ್ರು. ನೀವು ರೋಟೋವೇಟರ್ ನೋಡ್ತಿರ್ಬೋದು, ರೋಟೋವೇಟರ್ ಕೂಡ ಇದೆ. ನಿಮಗೆ ಬನ್ನಿ ಅದನ್ನು ತೋರಿಸ್ತೀನಿ. 3 ಫೇಸಲ್ಲಿ ನಡೆಯುವಂಥದ್ದು. ಓಕೆ, ನೀವು ಈ ಒಂದು ಅಡಿಕೆಕಾಯಿ ಸುಲೆ ಮಿಷಿನ್ಗಳು ಕೂಡ ಸಿಗುತ್ತೆ ನಿಮಗೆ. ಅಲ್ಲಿ 5 HPದು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಲೋಡ್ ಆಗ್ತಾ ಇದೆ, ಈಗ ಕಳಿಸ್ತಾ ಇದ್ದೀವಿ.
ನೋಡ್ತಾ ಇರ್ಬೋದು ನೀವು ಇಲ್ಲಿ 5 HP heavy ಆದ ಚಾಪ್ ಕಟ್ರುಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಎಲ್ಲ ಥರದ ಚಾಪ್ ಕಟ್ರುಗಳು, ಎಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗಳು ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ನಮ್ಮದು ಶೆಡರ್ ಕಮ್ ಪಲ್ವರೈಸರ್ಗಳಿದೆ ಎಲ್ಲ ಥರದ್ದು. ಆಮೇಲೆ ಇದು ಏನು ಶೆಡರ್, ಇದು ಎಡೆಮಟ್ಟೆಯನ್ನು ಕಟ್ ಮಾಡೋದಕ್ಕೆ ಬೇಕಾಗುವಂಥ ಶೆಡರ್ ಕಮ್ ಪಲ್ವರೈಸರ್ ಕೂಡ ಇದೆ ನಿಮಗೆ. ಭಾರಿ ಸೇಲ್ ಆಗುತ್ತೆ ಇದು. ನೀವು ನೋಡ್ತಿದ್ದೀರಾ ಹೆವಿ ಗಾತ್ರದ ಶೆಡರ್ ಕಮ್ ಪಲ್ವರೈಸರ್ ಇದು ನಿಮಗೆ ಹೆವಿ ಆಗಿರುತ್ತೆ. ನಿಮಗೆ ಫುಲ್ಲು ದೀರ್ಘ ಬಾಳಿಕೆ ಕೂಡ ಬರುತ್ತೆ, ಹೆವಿ ಇರುತ್ತೆ. ಹಾಗಾಗಿ ನೀವು ಇಲ್ಲಿ ಇದನ್ನು ನೋಡ್ಕೊಳ್ಳಿ, ಇದನ್ನು ಕೂಡ ನೋಡ್ತಾ ಇರ್ಬೋದು ನೀವು. ನೀವು ನೋಡ್ತಿರ್ಬೋದು ರೋಟೋವೇಟರ್ಗಳು ಸಿಗುತ್ತೆ ನಿಮಗೆ. ನೋಡಿ, ಎಲ್ಲ ಥರದ ರೋಟೋವೇಟರ್ಗಳು ಸಿಗುತ್ತೆ ನಮ್ಮ ಹತ್ರ. ಎಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗೆ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ಬುಕ್ ಮಾಡಿ ರೆಡಿ ಮಾಡಿ ಕೊಡ್ತೀವಿ. ನಿಮಗೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ. ಸ್ಲ್ಯಾಶರ್ಗಳಂತೂ ಹೆವಿಯಾಗಿ ಸೇಲ್ ಆಗ್ತಾ ಇದೆ, ಲೋಡರ್ ಸೇಲ್ ಆಗ್ತಾ ಇದೆ, ಟ್ರಂಚ್ ಡಿಗ್ಗರ್ ಸೇಲ್ ಆಗ್ತಾ ಇದೆ ನಮ್ಮ ಹತ್ರ. ಎಲ್ಲ ಥರದ ಐಟಮ್ಸ್ಗಳು ಕೂಡ ಹೆವಿಯಾಗಿ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಹೋಗ್ತಾ ಇರುತ್ತೆ. ಹಾಗಾಗಿ ನಿಮಗೂ ಬೇಕು ಅಂದರೆ ನೀವು ಫೋನ್ ಮಾಡಿ ಬುಕ್ ಮಾಡಿ. ಜೊತೆಗೆ ನಿಮ್ಗೇನಾದರೂ ಬೇಕು, ಇಂಥ ವಸ್ತು ಬೇಕು ಅಂತಂದರೆ ಅದನ್ನು ಕೂಡ ನೀವು ಕೇಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಅದನ್ನು ಕೂಡ ನಾವು ಮಾಡಿಕೊಡ್ತೀವಿ. ಎಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ನಮ್ಮನ್ನು ಫಾಲೋ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.